ಸುವ್ವಿ ಸುವ್ವಿ ನೀನೇ ನಮ್ಮ ಸೀತೆ ನಮ್ಮ, ಟುವ್ವಿ ಟುವ್ವಿ ಹಕ್ಕಿಯಂತೆ ನಗಬೇಕಮ್ಮ. ಸುವ್ವಿ ಸುವ್ವಿ ನೀನೇ ನಮ್ಮ ಸೀತೆ ನಮ್ಮ, ಟುವ್ವಿ ಟುವ್ವಿ ಹಕ್ಕಿಯಂತೆ ನಗಬೇಕಮ್ಮ. ಆ, ಆ, ಆ. ಸುವ್ವಿ ಸುವ್ವಿ ನೀನೇ ನಮ್ಮ ಸೀತೆ ನಮ್ಮ, ಸುವ್ವಿ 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 ನೀನೇ ನಮ್ಮ ಸೀತೆ ನಮ್ಮ. ಗಂಡ ದೈವ ಅಂದುಕೊಂಡೆ, ಕೋದಂಡ ರಾಮನ ನಂಬಿಕೊಂಡೆ. ಗಂಡ ದೈವ ಅಂದುಕೊಂಡೆ, ಕೋದಂಡ ರಾಮನ ನಂಬಿಕೊಂಡೆ. ಕಂಡೋರಾಡೋ ನುಡಿ ಕೇಳಿ ನಿನ್ನ ಕೂಡ ಅರಣ್ಯ ದುಡಿದಾನೆ. ಕಂಡೋರಾಡೋ ನುಡಿ ಕೇಳಿ, ಕಂಡೋರಾಡೋ ನುಡಿ ಕೇಳಿ, ನಿನ್ನ ಕಂಡ್ಯಾರಣ್ಣ ಕೇಳಿ. ದುಂಡನಯ್ಯ ಬೆಂಕಿಯಲ್ಲಿ ಬಿದ್ದು ಯಾವ ಸೋಕೆ ಇಲ್ಲದೆ ಹೂವಂತೆ ಎದ್ದು ಗೆದ್ದೇ ಗೆಲ್ಲುವೆ ಒಂದು ದಿನ, ಗೆಲ್ಲಲೇಬೇಕು ಒಳ್ಳೆತನ. ಹೂವಿನಂತೆ ಎದ್ದು ನಿಂತು ಗೆದ್ದೇ ಗೆಲ್ಲುವೆ ಒಂದು ದಿನ, ಗೆಲ್ಲಲೇಬೇಕು ಒಳ್ಳೆತನ. ಸುವ್ವಿ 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 ಸೀತೆ ನಮ್ಮ, ಅಕ್ಕ ಪಕ್ಕ ಹಕ್ಕಿಗಳೇ ನಿನ್ನ ಅಕ್ಕ ತಂಗಿ ಎಂದುಕೊಳ್ಳೆ, ಅಕ್ಕ ಪಕ್ಕ ಅಂದುಕೊಳ್ಳೆ, ಅಕ್ಕ ಪಕ್ಕ ಹಕ್ಕಿಗಳೇ ನಿನ್ನ ಅಕ್ಕ ತಂಗಿ ಎಂದುಕೊಳ್ಳೆ. ಸ್ವಾತಿಯಾಗಿದೆ ಕಣ್ಣೀರು ನಾಳೆ ಮುತ್ತಾಗಿ ಬರುತ್ತಾವೆ ಸುಮ್ಮನೀರು. ಸ್ವಾತಿಯ ಆಗಿದೆ ಕಣ್ಣೀರು ನಾಳೆ ಮುತ್ತಾಗಿ ಬರುತ್ತಾವೆ ಸುಮ್ಮನೀರು. ನಿನ್ನಯ ಗ್ರಹಣ ಸುರಿದು ಈ ಬಾಳಲ್ಲಿ ಹುಣ್ಣಿಮೆ ಸುರಿಯೇ ಸಮಯ, ನಾಳೆ ಸುಖವ ಕೊಡುತ್ತಾನೆ ದೇವರು ಜೊತೆಯಲ್ಲಿರುತ್ತಾನೆ. ನಾಳೆ ಸುಖವ ಕೊಡುತ್ತಾನೆ ದೇವರು ಜೊತೆಯಲ್ಲಿರುತ್ತಾನೆ. ಸುವ್ವಿ ಸುವ್ವಿ ಸೀತೆ ನಮ್ಮ, ಸುವ್ವಿ ಸುವ್ವಿ ನೀನೇ ನಮ್ಮ ಸೀತೆ ನಮ್ಮ. ಆ ಆ ಆ ಹಾ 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 ಹಾ. ತುಂಬ ಚೆನ್ನಾಗಿ ಹಾಡ್ತೀರಲ್ಲ. ಸುವ್ವಿ ಸುವ್ವಿ ನೀನೇ ನಮ್ಮ ಸೀತೆ ನಮ್ಮ. ಟುವಿ ಟುವಿ ಅಕ್ಕಿಯಂತೆ ನಗಬೇಕಮ್ಮ. ಸುವ್ವಿ ಸುವ್ವಿ ನೀನೇ ನಮ್ಮ ಸೀತೆ ನಮ್ಮ. ಟುವಿ ಟುವಿ ಅಕ್ಕಿಯಂತೆ ನಗಬೇಕಮ್ಮ. ಆ ಆ ಆ.